ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ ಬಂದು ಫ್ರೈಡೇ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಇನ್ನು ಆವತ್ತಿನ ದಿನ ನನ್ನ ಒಂದು ರುಟೀನ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ ರೀತಿ ಇತ್ತು ಅವತ್ತಿನ ದಿನ ನನ್ನ ಒಂದು ರೊಟೀನ್ ಅಂತ ನೋಡೋದಾದರೆ, ಶುಕ್ರವಾರ ಆಗಿದ್ದರಿಂದ ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತ ಒಂದು 5:30ಗೆಲ್ಲ ನಾನಿದ್ದೆ. ಮೊದಲು ಮನೆ ಒರೆಸೋ ನೀರಿಗೆ ಇಲ್ಲಿ ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಗೋಮೂತ್ರ, ಸ್ವಲ್ಪ ಡೆಟಾಯ್ಲು ಮತ್ತು ಇನ್ನು ಪೆನಾಯ್ಲು ಇದಿಷ್ಟನ್ನು ಹಾಕಿ ಮನೇನ ಶುದ್ಧಿ ಮಾಡ್ಕೊತೀನಿ. ಪ್ರತಿ ಶುಕ್ರವಾರ ನಾನು ಮನೆ ಒರೆಸೋ ನೀರಿಗೆ ಈ ರೀತಿ ಇದಿಷ್ಟು ಐಟಮ್ನ ಹಾಕಿ ಮನೇನ ನೀಟಾಗಿ ಒರೆಸ್ಕೊಳ್ಳೋ ಅಂಥದ್ದು. ಮನೆ ಒರೆಸೋ ಟೈಮಲ್ಲಿ ಪಾಪು ಯಾಕೋ ಎಚ್ಚರ ಆಗಿಬಿಟ್ಟ. ಅಂದರೆ ಒಂದು 5:45 6 ಗಂಟೆ ಏನೋ ಇರಬೇಕು ಅನಿಸುತ್ತೆ. ಆ ಟೈಮಲ್ಲಿ ಎದ್ಬಿಟ್ಟ ಅವನು. ನಾನು ಬರೀ ಒಂದು ರೂಮು ಮತ್ತಿನ್ನು ಅಡುಗೆ ಮನೆ ಇದಿಷ್ಟನ್ನೇ ಒರೆಸಿದ್ದೆ. ಏನಪ್ಪ ಇವನು ಇಷ್ಟು ಬೇಗ ಎದ್ಬಿಟ್ಟ ಅನ್ನಂಗೆ ಆಯಿತು ನನಗೆ. ಬಟ್ ನಮ್ಮನೆಯವರು ಬೇರೆ ನಾನು ಎದ್ದಾಗಲೇ ಅವರು ಎದ್ದು ಜಿಮ್ಗೇನೋ ಹೊರಟ್ಬಿಟ್ರು. ಸರಿ ಅಂದ್ಬಿಟ್ಟು ಅವನನ್ನು ಸುಧಾರಿಸಿ ಮಲಗಿಸೋ ಅಷ್ಟರೊಳಗಡೆ ಒಂದು ಹಾಫ್ ಆನ್ ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಗೋಯಿತು. ಬಟ್ ಇನ್ನು ಮಲಗಿಸ್ಲಿಲ್ಲ ಅಂತ ಅಂದರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಆಗೋಲ್ಲ. ಫುಲ್ ಅವನು ಎಚ್ಚರನೇ ಆಗಿಬಿಟ್ಟ. ಹಾಲು ಕೊಡೋಕ್ಕೋದ್ರೂ ಕುಡಿತಾನೇ ಇರಲಿಲ್ಲ ಅವನು. ಏನೋ ಅವ್ನಿಗೆ ಏನು ಕನಸು ಬಿತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಂಗೆ ಸಡನ್ನಾಗಿ ಒಂದು ಟೈಮ್ ಹಂಗೆ ಎದ್ಬಿಡ್ತಾನೆ ಅವನು. ಆಮೇಲೆ ಅವನನ್ನು ಸುಧಾರಿಸಿ ಮಲಗಿಸ್ಬಿಟ್ಟು ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡೆ. ಯೂಶ್ವಲಾಗಿ ಮನೆ ಒರೆಸುವಾಗ್ಲೇ ರಂಗೋಲಿನ ಬಿಟ್ಕೊಂಡ್ಬಿಡ್ತೀನಿ. ಇನ್ನು ಅವತ್ತಿನ ದಿನದಿಂದನೇ ಖುಷಿಗೂ ಸಹ ಎಕ್ಸಾಮ್ ಶುರು ಆಗಿತ್ತು. ಅಂದರೆ ಮೊದಲನೇ ದಿನ ಅವತ್ತು ಎಕ್ಸಾಮ್ ಇದ್ದಿದ್ದು. ಸೊ ಅವಳೂ ಸಹ ಬೇಗನೆ ಏಳಿಸ್ದೆ, ಓದಿರೋದನ್ನೆಲ್ಲ ಸ್ವಲ್ಪ ರಿವೈಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವಳು ಸಹ ಬೇಗ ಎದ್ದು ಕೂತ್ಕೊಂಡು ಓದ್ಕೊಂಡ್ಳು. ಇನ್ನು ನಾನು ಫ್ರೆಶ್ ಅಪ್ ಆದಮೇಲೆ ಮೊದಲು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೇವ್ರ ಮನೆಗೆಲ್ಲ ನೀಟಾಗಿ ಫೋಟೋಗೆಲ್ಲ ಹೂವನ್ನ ಹಾಕಿ ಹೊಸ್ಲಿಗೆ ರಂಗೋಲಿ ಎಲ್ಲ ಇಟ್ಕೊಬೇಕಲ್ವ, ಸೊ ಹಂಗಾಗಿ ಆ ಕೆಲಸಗಳನ್ನೆಲ್ಲ ಮಾಡ್ತಾ ಬಂದೆ. ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೆ, ಯಾಕೆ ಅಂತ ಅಂದರೆ ಖುಷಿಗೆ ರೆಗ್ಯುಲರ್ ಟೈಮಿಂಗ್ಸ್ ಏನೂ ಇರಲಿಲ್ಲ. ಅಂದರೆ ಮುಂಚೆ ಎಲ್ಲ ಅವಳು ಒಂದು 8:30ಗೆಲ್ಲ ಮನೆಯಿಂದ ಹೊರಡಬೇಕಿತ್ತು. ಬಟ್ ಈಗ ಎಕ್ಸಾಮ್ ಇರೋದ್ರಿಂದ ಒಂದು ಹಾಫ್ ಆನ್ ಅವರ್ ಸ್ವಲ್ಪ ಲೇಟಾಗೇ ಇದೆ ಟೈಮಿಂಗ್ಸು. ಅಂದರೆ 9 ಓ ಕ್ಲಾಕಿಗೇನೋ ಅವಳು ಹೊರಡಬೇಕಿತ್ತು, 9:30ಗೆ ಇರೋದು ಎಕ್ಸಾಮು. ಸೊ ಹಂಗಾಗಿ 9 ಓ ಕ್ಲಾಕಿಗೆಲ್ಲ ಮನೇನ ಬಿಡ್ತಾಳೆ ಅವಳು. ಸೊ ಹಂಗಾಗಿ ಸ್ವಲ್ಪ ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಸಿಗುತ್ತಲ್ವಾ ಅಂದ್ಬಿಟ್ಟು ಮಾಡ್ತಾ ಬಂದೆ. ನನ್ನ ಮಗ ಬೆಳಗ್ಗೆ ಎದೊಳ್ಳಿಲ್ಲ ಅಂತ ಅಂದಿದ್ದಿದ್ರೆ ಸ್ವಲ್ಪ ಬೇಗನೆ ಪೂಜೆ ಆಗಿರೋದು. ಬಟ್ ಏನೂ ಮಾಡೋದಕ್ಕಾಗಲ್ಲ. ಇದೇನು ಫಸ್ಟ್ ಟೈಮ್ ಅಲ್ಲ, ಅವನು ಸುಮಾರು ಸಲ ಹೀಗೆ ಮಾಡಿದ್ದಾನೆ. ಎಷ್ಟೋ ಸಲ ಬೆಳಗ್ಗೆ ಬೇಗ ಎದ್ದಿರ್ತೀನಿ, ನಾನೇನೋ ಕೆಲಸ ಮಾಡೋ ಟೈಮಲ್ಲೇ ಅವನು ಎಚ್ಚರ ಆಗಿಬಿಡ್ತಾನೆ ಅವನು. ಅದಕ್ಕೋಸ್ಕರನೇ ಅವನಿಗೆ ಎಚ್ಚರ ಆಗಬಾರ್ದು ಅಂದ್ಬಿಟ್ಟು ನಾನು ಎಷ್ಟು ನಿಧಾನವಾಗಿ ಏನೂ ಸೌಂಡ್ ಇಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀನಿ. ಬಟ್ ಅವನು ಬೆಳಗಿನ ಜಾವದಲ್ಲೇ ಜಾಸ್ತಿ ಎದ್ದೇಳೋದು, ಆ ಥರ ಮಾಡ್ತಾನೆ ಅವನು. ಬಟ್ ಇವಾಗ ನೋಡಿ ನಾನೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ, ಸಾಂಗೆಲ್ಲ ಹಾಕಿದ್ದೀನಿ ದೇವ್ರದ್ದು. ಬಟ್ ಆದ್ರೂ ಎಷ್ಟು ಆಳವಾಗಿ ನಿದ್ದೆ ಮಾಡ್ತಿದ್ದಾನೆ ಅಂದರೆ ಕಮ್ಮಿ ಅಂದರೂ ಅವನೊಂದು 9:30ವರೆಗೂ ಸಹ ಎದ್ದೇಳೋದಕ್ಕೆ ಹೋಗಲ್ಲ, ನಾವಾಗ ನಾವೇ ಎಬ್ಬಿಸ್ಬೇಕು. ಅಲ್ಲಿವರೆಗೂ ಅವ್ನು ಮಲಗೇ ಇರ್ತಾನೆ. ಸೊ ಆ ಥರ ಕೆಲವೊಂದು ಟೈಮ್ ಹಂಗೆ ಮಾಡಿಬಿಡ್ತಾನೆ. ಇನ್ನು ಕೆಲವೊಂದು ಟೈಮು ಒಂದು 7 ಗಂಟೆ 7:30ಗೆಲ್ಲ ಕಂಪ್ಲೀಟಾಗಿ ನಿದ್ದೆನ ಮುಗಿಸಿ ಅವನು ಎದ್ದೊಳ್ತಾನೆ.
ಆದಿಶೇಷನ ತಲ್ಪದ ಪಲ್ಲಂಗದಲ್ಲಿ ಶ್ರೀಹರಿಯ ಸೇವೆಯ ನಿರತಗೈಯುತ್ತಿರುವ ಅಂಬೆ ಶ್ರೀಲಕ್ಷ್ಮಿ ಜಗದಂಬೆ ಬೆಳಗಾಯಿ.
ಇನ್ನು ಪೂಜೆ ಎಲ್ಲ ಕಂಪ್ಲೀಟಾಗಾಯಿತು. ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಪೂಜೆ ಆದ ತಕ್ಷಣ ಏನೋ ಒಂಥರ ರಿಲೀಫ್ ಅನಿಸುತ್ತೆ ಮನಸ್ಸಿಗೆ. ಖುಷಿನೂ ಸಹ ಫ್ರೆಶಪ್ ಆಗಿ ಬಂದು ಅವಳು ಸಹ ಪೂಜೆನ ಮಾಡಿದ್ಲು. ಇನ್ನು ಇತ್ತೀಚೆಗೆ ಸ್ವಲ್ಪ ಕಾಫಿ ಟೀ ಎಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ಬಿಸಿನೀರಿಗೆ ಸ್ವಲ್ಪ ಫ್ರೆಶ್ನ ಹಾಕಿ ಕುಡಿಯೋಣ ಅಂದ್ಬಿಟ್ಟು, ಮತ್ತಿನ್ನು ಸಂಜೆ ಟೈಮಲ್ಲಿ ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ, ಅದನ್ನು ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಧ್ಯದಲ್ಲಿ ಯಾವಾಗಲಾದರೂ ಒಂದು ಸಲ ಕಾಫಿ ಕುಡಿತೀನಿ, ಬಟ್ ಆದಷ್ಟು ಕಂಟ್ರೋಲ್ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ನೋಡೋಣ ಯಾವ ರೀತಿ ಅಂತ. ಇನ್ನು ಟಿಫನ್ ಅಂತ ಹೇಳಿ ಏನೂ ಮಾಡಿರಲಿಲ್ಲ, ಯಾಕೆಂದರೆ ಲಂಚ್ ಬಾಕ್ಸ್ ಎಲ್ಲ ಏನೂ ಕಟ್ಟೋ ಆಗಿರಲಿಲ್ವಲ್ಲ. ಸೊ ಹಂಗಾಗಿ ಮಧ್ಯಾಹ್ನ 12:30ಗೆಲ್ಲ ಬಂದುಬಿಡ್ತಾಳೆ ಖುಷಿ, ಅದಕ್ಕೋಸ್ಕರ ನಿನ್ನೆನೇ ಸಾಂಬಾರು ಮಾಡಿದ್ದೆ, ಅದಕ್ಕೆ ಸ್ವಲ್ಪ ರೈಸ್ನ ಮಾಡಿಕೊಂಡೆ ಅಷ್ಟೇನೆ. ಹಂಗಾಗಿ ಟಿಫನ್ ಕೆಲಸ ಏನೂ ಇರಲಿಲ್ಲ. ಇನ್ನು ಟೈಮ್ ಆಯ್ತಲ್ವ, ಹಂಗಾಗಿ ಖುಷಿನೂ ಸಹ ಹೊರಟ್ಲು. ಅವಳು ಹಾಲ್ ಟಿಕೆಟ್ನ ಅಮ್ಮ ದೇವ್ರ ಮನೆಯಲ್ಲಿ ಇಟ್ಟಿರಿ ಅಮ್ಮ ಅಂತ ಅಂದಿದ್ಲು. ಸೊ ಹಂಗಾಗಿ ಪೂಜೆ ಮಾಡುವಾಗ ಅದನ್ನು ಇಟ್ಟು ಪೂಜೆನ ಮಾಡಿ ಕೊಟ್ಟೆ ಅವಳಿಗೆ, ಚೆನ್ನಾಗಿ ಬರೀಲಿ ಎಕ್ಸಾಮ್ ಅಂತ ಹೇಳಿಬಿಟ್ಟು. ಸ್ವಲ್ಪ ಅವಳು ಅದರಲ್ಲೆಲ್ಲ ನಂಬಿಕೆ ಜಾಸ್ತಿ ಅವಳಿಗೆ. ಇನ್ನು ನೋಡಿ ಅವರೆಲ್ಲ ಹೊರಟು ಎಷ್ಟೊತ್ತಾದಮೇಲೆ ನನ್ನ ಮಗ ಎದ್ದ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ನಲ್ವ, ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡ್ದ. ಆ್ಯಕ್ಚುಲಿ ಅವ್ನು ಎದ್ದಿರಲಿಲ್ಲ, ನಾನೇ ಕೂಗಿ ಏಳ್ಸಿದ್ದಾಯಿತು. ಎದ್ದ ತಕ್ಷಣ ಈಚೆ ಬಂದ, ಒಂದು ಸ್ವಲ್ಪ ಹೊತ್ತು ಅಲ್ಲೊಂದು ಸ್ವಲ್ಪ ಹೊತ್ತು ಒದ್ದಾಡ್ಕೊಂಡು ಮಲ್ಕೊಂಡು ಕೊನೆಗೆ ದೇವ್ರ ಮನೆಗೆ ಹೋಗಿ ದೇವ್ರ ಕೈ ಮುಗಿದು ಸೀದಾ ಕೆಳಗಿಳಿದು ಹೊರ್ಟೋಗ್ಬಿಡ್ತಾನೆ ಅವನು. ಒಂದು ಸ್ವಲ್ಪ ಹೊತ್ತೇನೋ ಕೂತಿದ್ದ TV ನೋಡಿಕೊಂಡು, ನೋಡಿ ಹೆಂಗೆ ಹೋಗಿದ್ದಾನೆ ಅಂತ ಅಂದ್ಬಿಟ್ಟು ಹೋದ. ಅವನು ಹೋಗಿ ಎಷ್ಟೊತ್ತಾಯಿತು ಅಂದರೆ ಟಿಫನ್ ಮಾಡಿಸಿ ನಾನು ಕಳಿಸಿದ್ದೆ. ಈ ಥರ ಅವನು ಅಕ್ಕಪಕ್ಕದ ಮನೇಲಿ ಚೆನ್ನಾಗಿ ಹೋಗ್ಬಿಟ್ಟಿದ್ದಾನೆ ಅವನು. ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲೇ ಸ್ನಾನ ಎಲ್ಲ ಮಾಡಿ ಅಲ್ಲೇ ಬಟ್ಟೆ ಹಾಕ್ಕೊಂಡು ಈಗ ನೋಡಿ ಎಷ್ಟು ಕರೆದ್ರೂ ಬರೋದೇ ಇಲ್ಲ ಮನೆಗೆ. ಒಂಥರ ಅವನದೇನು ಚಿಂತೆನೇ ಇಲ್ಲ. ಅವನೇನಂದರೆ ಅವ್ನು ನಿದ್ದೆ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಅಳೋದಕ್ಕೆ ಶುರು ಮಾಡ್ದ ಅಂದರೆ ಸುಧಾರ್ಸೋದು ಭಾಳ ಕಷ್ಟ, ಬಾಯೇ ಮುಚ್ಚಲ್ಲ ಆವಾಗ. ಬೆಳಗ್ಗೆ ಟೈಮಂತೂ ಏನೂ ರೋಧಿಸೋದೇ ಇಲ್ಲ, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ. ಸೊ ಹಂಗಾಗಿ ನೋಡಿ ಅವ್ರ ಮನೇಲಿ ಹೋಗಿದ್ದಾನೆ, ಕರೆದ್ರೂ ಬರ್ತಾನೆ ಇಲ್ಲ. ನೋಡಿ ಅವ್ರಿಗೂ ಪೂಜೆ ಮಾಡೋದಕ್ಕೂ ಬಿಡೋದಿಲ್ಲ ಒಂಥರ. ನನಗೂ ಹಿಂಗೆ ಮಾಡ್ತಾನೆ ಅವನು. ಅದಕ್ಕೋಸ್ಕರ ನಾನೇನಂದರೆ ಇವ್ನು ಎದ್ದೊಳೋಷ್ಟ್ರೊಳಗಡೆ ಸ್ವಲ್ಪ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಬಿಡ್ಬೋದು ಅಂತ ಅಂದ್ಬಿಟ್ಟು. ಅಂದರೆ ಏನು ಮಾಡ್ತಾನೆ ಗೊತ್ತಾ, ಪೂಜೆ ಮಾಡೋ ಟೈಮಲ್ಲಿ ಬಂದು ನಮ್ಮ ಪಕ್ಕದಲ್ಲೇ ಕೂತ್ಕೊಬೇಕು, ತೊಡೆ ಮೇಲೆ ಕೂತ್ಕೊಬೇಕು, ಗಂಟೆ ಕೊಡು ಅಂತಾನೆ. ನಾವೇನೋ ಮಾಡ್ತಿದ್ರೆ ಅದನ್ನು ಅವ್ನು ಮಾಡೋಕ್ಕೆ ಬರ್ತಾನೆ. ಈ ಥರ ಎಲ್ಲ ಆಗ್ತಾಯಿರುತ್ತೆ. ನನಗೆ ಅದು ಒಂದು ಸ್ವಲ್ಪ ಇರಿಟೇಷನ್ ಅನಿಸುತ್ತೆ. ಅದಕ್ಕೋಸ್ಕರ ಮಕ್ಕಳು ಎದ್ದೇಳೋಷ್ಟ್ರೊಳಗಡೆ ಪೂಜೆ ಮಾಡ್ಕೊಂಬಿಡ್ಬೇಕು ಅಂತ ನಾನು ಅಷ್ಟೇನೆ. ನೋಡಿ ಅವನು ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ಇಲ್ಲಿ ಗಂಧದ ಕಡ್ಡಿ ಹಚ್ಚಿದಾರಲ್ವ, ಅದರಿಂದ ಹೊಗೆ ಎಲ್ಲ ಹಿಡಿಯೋದು. ಆ ಬೆಳಗ್ಗೆ ಹೊತ್ತು ಅಷ್ಟೇ ಸೂರ್ಯನ ಕಿರಣಗಳು ಬೀಳ್ತಿದ್ರೆ ಅದನ್ನ ಹಿಡ್ಕೊಳಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡ್ತಿರ್ತಾನೆ. ಇನ್ನು ಖುಷಿನೂ ಅಷ್ಟೇ ಸ್ಕೂಲ್ ಮುಗಿಸ್ಕೊಂಡು ಬಂದಳು. ಇನ್ನು ಇವನು ಬಂದು ನಮ್ಮ ನಾದಿನಿ ಮಗ. ಸೊ ಇವನು ತುಂಬ ಚೆನ್ನಾಗಿ ಡ್ರಾಯಿಂಗ್ನ ಬಿಡಿಸ್ತಾನೆ. ನಾನು ಇಲ್ಲಿ ಸ್ವಲ್ಪ ಗ್ರಾಸರೀಸ್ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಸೊ ಹಂಗಾಗಿ ಅದನ್ನೆಲ್ಲ ನಾನು ಲಿಸ್ಟ್ ಮಾಡಿ ಇಡ್ತಾಯಿದ್ದೆ. ನನ್ನ ಪಾಡಿಗೆ ನಾನು ಲಿಸ್ಟ್ ಮಾಡ್ತಿದ್ದೆ, ಇವ್ರು ಏನು ಮಾಡ್ತಿದ್ರು ಗೊತ್ತಿರಲಿಲ್ಲ. ಒಟ್ನಲ್ಲಿ ಹಿಂಗೆ ಆಪೋಸಿಟ್ ಫೇಸಲ್ಲಿ ಕೂತಿದ್ರು. ನಾನು ಅದನ್ನೆಲ್ಲ ಬರೆದು ಗ್ರಾಸರೀಸ್ ಐಟಮ್ ಏನೇನು ಬೇಕೋ ಅದನ್ನೆಲ್ಲ ಲಿಸ್ಟ್ ಮಾಡಿ ಇಟ್ಬಿಟ್ಟು ನೋಡ್ತೀನಿ, ಖುಷಿನ ಎದುರುಗಡೆ ಕೂರಿಸ್ಬಿಟ್ಟು ಡ್ರಾಯಿಂಗ್ ಏನೋ ಬಿಡಿಸ್ತಾ ಇದ್ದ. ನಾನು ಹಂಗೂ ಅಂದೆ, ಎಕ್ಸಾಮ್ ಟೈಮ್ ಅಲ್ವಾ, ಅವನಿಗೂ ಎಕ್ಸಾಮ್ ಏನೋ ನಡೀತಿತ್ತು, ನೀವು ಇವಾಗ ಈ ಥರ ಡ್ರಾಯಿಂಗ್ ಬಿಡಿಸ್ತಾ ಕೂತಿದ್ದೀರಾ, ಓದ್ಕೊಬೇಕಲ್ವಾ ಅಂತ ಅಂತ ಅಂದೆ ಒಟ್ಟಿನಲ್ಲಿ. ಬಟ್ ತುಂಬ ಚೆನ್ನಾಗಿ ಬಿಡಿಸಿದ್ದ. ಅಂದರೆ ಅವ್ರಿಗೂ ಸ್ವಲ್ಪ ಬ್ರೇಕ್ ಬೇಕಲ್ವಾ, ಯೂಶ್ವಲಾಗಿ ಅದು ನನಗೂ ಗೊತ್ತಿರುತ್ತೆ. ಬಟ್ ಆದರೂ ಮಕ್ಳ ಎದುರುಗಡೆ ನಾವು ಅದನ್ನು ಹೇಳೋದಕ್ಕೆ ಹೋಗಲ್ಲ, ಓದ್ಕೊಬೇಕು ಓದಬೇಕು ಓದಬೇಕು ಅಂತಲೇ ಹೇಳ್ತಿರ್ತೀವಿ. ಅಮ್ಮ ಅವಳು ಏನಂದ್ಲು ಅಂದರೆ, ಅಮ್ಮ ಸ್ವಲ್ಪ ನಮಗೂ ಬ್ರೇಕ್ ಬೇಕಲ್ವಮ್ಮ, ಈಗ ತಾನೇ ಎಕ್ಸಾಮ್ ಬರೆದು ಬಂದಿದ್ದೀನಿ, ಆಮೇಲೆ ಮತ್ತೆ ಓದ್ತೀನಿ ಸುಮ್ಮನಿರಿ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸಿದ್ದಾನೆ ಅಂತ. ಇದು ಖುಷಿ ಅಂತೆ. ಅವಳು ಅಷ್ಟೇ, ಯಾರೇ ಇದು ಅಂದರೆ ನಾನೇ ಅಮ್ಮ ಅಂತ ಹೇಳ್ತಿದ್ಲು. ಚೆನ್ನಾಗಿ ಬಿಡಿಸಿದ್ದ. ಇನ್ನು ನೋಡ್ತಾ ನೋಡ್ತಾ ಟೈಮ್ ಬೇಗನೆ ಆಗಿಬಿಡುತ್ತಲ್ವ. ಇನ್ನು ಸಂಜೆ ಎಲ್ಲ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡೋದಿತ್ತು, ಅಂದರೆ ಊಟ ಮಾಡಿದ್ದೆಲ್ಲ ಪಾತ್ರೆಗಳೆಲ್ಲ ಇತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕೋದಿತ್ತು. ಸೊ ಆ ಕೆಲಸನೂ ಸಹ ಮುಗಿಸ್ಕೊಂಡೆ.
ಇನ್ನು ಖುಷಿನೂ ಸಹ ಟ್ಯೂಷನ್ಗೆ ಹೊರಟ್ಲು. ಖುಷಿ ಟ್ಯೂಷನ್ ಮುಗಿಸ್ಕೊಂಡು ಬಂದಮೇಲೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ಸೊ ಇವಾಗೆಲ್ಲ ಪಿತೃಪಕ್ಷ ಶುರುವಾಗಿದೆ ಅಲ್ವಾ, ಹಂಗಾಗಿ ಹಬ್ಬ ಮಾಡ್ತಿರ್ತಾರೆ ಕೆಲವೊಬ್ಬರು ಮನೆಗಳಲ್ಲಿ. ಸೊ ಹಂಗಾಗಿ ನನ್ನ ಫ್ರೆಂಡ್ ಮನೆಯಲ್ಲಿ ಹಬ್ಬ ಇತ್ತು, ಕರೆದಿದ್ರು ನೈಟ್ ಊಟಕ್ಕೆ. ಸೊ ಹಂಗಾಗಿ ನಿಧಾನಕ್ಕೆ ಹೋಗೋದಲ್ವಾ ಅಂದ್ಬಿಟ್ಟು ಅವಳನ್ನ ಟ್ಯೂಷನ್ಗೆ ಕಳಿಸ್ಕೊಟ್ಟಿದ್ದೆ. ಇನ್ನು ನಾನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ನಲ್ವ, ಅದೆಲ್ಲ ಆಗಿತ್ತು, ಆರಾಕ್ಬೇಕಿತ್ತಲ್ವ, ಹಂಗಾಗಿ ಟೆರೆಸ್ ಮೇಲೆ ಹೋದೆ. ನಾನು ಹೋದಾಗ ಒಂದು 5 o'clock ಏನೋ ಟೈಮು, ಆದರೂ ಬಿಸಿಲು ನೋಡಿ ಎಷ್ಟು ಬಿಸಿಲಿತ್ತು ಅಂತ ಅಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಸರಿ ಅಂದ್ಬಿಟ್ಟು ನಾನು ಬಟ್ಟೆ ಎಲ್ಲ ಆರಾಕ್ಬಿಟ್ಟು ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ದೆ ಅಂತಲೇ ಹೇಳ್ಬೋದು. ಇನ್ನು ನಾನು ಆಗಲೇ ಹೇಳಿದೆ ಅಲ್ವಾ, ಸ್ವಲ್ಪ ಟೀ ಕಾಫಿ ಎಲ್ಲ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ನಾನು ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಎಲ್ಲ ಹಚ್ಚಿದ ಮೇಲೆ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕುಡಿದು, ನಾನು ಖುಷಿ ಟ್ಯೂಷನಿಂದ ಬಂದಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ಸೊ ಅಲ್ಲೂ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ನಾನು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಒಂದು ಫ್ರೈಡೇ ವ್ಲಾಗ್ ಅಂತಲೇ ಹೇಳ್ಬೋದು. I hope ಈ ವ್ಲಾಗ್ ನೀವು ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಒಂದು Like ಮಾಡಿ. ಹೊಸದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋವಂಥ ನಮ್ಮಂಥವ್ರಿಗೆ ನೀವು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.